ಕೊಪ್ಪಳ ಏತ ನೀರಾವರಿ ಯೋಜನೆ ಅನುಷ್ಠಾನಕ್ಕೆ ಸಂಬಂಧಿಸಿದಂತೆ ರಾಜ್ಯ ಸರ್ಕಾರ ಜಿಲ್ಲೆಯ ಜನರಿಗೆ ದ್ರೋಹ ಬಗೆದಿದೆ ಎಂದು ಕೊಪ್ಪಳ ಏತ ನೀರಾವರಿ ಹೋರಾಟ ಸಮಿತಿ ಅಧ್ಯಕ್ಷ ಗಂಗಾಧರ್ ಕುಷ್ಟಗಿ ಆರೋಪಿಸಿದರು. ಕುಷ್ಟಗಿಯ ಹಳೆ ಐಬಿಯಲ್ಲಿ ಏರ್ಪಡಿಸಿದ್ದ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ಕಾಂಗ್ರೆಸ್ ನಡಿಗೆ ಕೃಷ್ಣೆಯ ಕಡೆಗೆ ಎಂಬ ಘೋಷಣೆಯೊಂದಿಗೆ ಕೃಷ್ಣಾ ನೀರಾವರಿ ಯೋಜನೆಗಳನ್ನು ಪೂರ್ಣಗೊಳಿಸುವ ಆಶ್ವಾಸನೆ ನೀಡಿ ಅಧಿಕಾರಕ್ಕೆ ಬಂದ ಸಿದ್ದರಾಮಯ್ಯ ಸರ್ಕಾರ ನೀರಾವರಿ ಯೋಜನೆಗಳಿಗೆ ಹೆಚ್ಚು ಮೊತ್ತದ ಅನುದಾನ ನೀಡುವುದು ಅಶಿಸ್ತು ಎಂದು ಹೇಳಿ ಪುಕ್ಕಟೆ ಯೋಜನೆಗಳಿಗೆ ಆದ್ಯತೆ ನೀಡುತ್ತಾ ನೀರಾವರಿ ವಿಚಾರವನ್ನೇ ಮರೆತಿದೆ. ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರಾಗಿರುವ ಬಸವರಾಜ ರಾಯರೆಡ್ಡಿ ಸಹ ಜಿಲ್ಲೆಯ ಜನತೆಗೆ ದ್ರೋಹ ಬಗೆದಿದ್ದಾರೆ. ಬೇರೆ ಜಿಲ್ಲೆಗಳಿಂದ ವಲಸೆ ಬಂದರೂ ಅವರಿಗೆ ಮಣೆ ಹಾಕಿ ಶಾಸಕ ಮಂತ್ರಿಗಳನ್ನಾಗಿಸುವ, ಈ ಭಾಗದ ಜನರ ಋಣ ತೀರಿಸುವ ಕಾರ್ಯವನ್ನು ಅಧಿಕಾರದಲ್ಲಿದ್ದವರು ಮಾಡಬೇಕಿದೆ. ಕೃಷ್ಣಾ ಭಾಗ್ಯಜಲ ನಿಗಮದ ಸಭೆ ನಡೆದಾಗಲೊಮ್ಮೆ ಕೊಪ್ಪಳ ಏತ ನೀರಾವರಿ ವಿಚಾರ ವಿಚಾರ ಬಂದಾಗ ಮುಂದೂಡುತ್ತಾ ಬರಲಾಗಿದೆ. ಈವರೆಗೆ ನೂರ ಇಪ್ಪತ್ತು ಸಭೆಗಳನ್ನು ಮುಂದೂಡಲಾಗಿದೆ. ಈ ಎಲ್ಲ ವಿಚಾರಗಳನ್ನಿಟ್ಟುಕೊಂಡು ಮಾರ್ಚ್ ಹನ್ನೊಂದರಂದು ತಾಲೂಕಿನ ಕಲಾಲಬಂಡಿಯಿಂದ ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಜ್ ತಂಗಡಗಿ ಕಚೇರಿಗೆ ತೆರಳಿ ಹಕ್ಕೊತ್ತಾಯದ ಪತ್ರ ಸಲ್ಲಿಸಲು ನಿರ್ಧರಿಸಲಾಗಿದೆ ಎಂದು ತಿಳಿಸಿದರು. ಹೋರಾಟ ಸಮಿತಿಯ ಕಾರ್ಯದರ್ಶಿ ನಬಿಸಾಬ್ ಕುಷ್ಟಗಿ, ರೈತ ಸಂಘದ ಜಿಲ್ಲಾಧ್ಯಕ್ಷ ನಜೀರ್ ಸಾಬ್ ಮೂಲೆಮನಿ, ಪ್ರಮುಖರಾದ ಮೋಹನ್ಲಾಲ್ ಜೈನ್, ಜೆ ಜೆ ಆಚಾರ್ ಇತರರು ಇದ್ದರು.
ಏನಪ್ಪ ಅಂದ್ರೆ ಅವರು ಬಜೆಟ್ ಮಂಡಿಸಿರ್ತಕ್ಕಂಥ ಆರ್ಥಿಕ ತಜ್ಞರು ಅಂತಕ್ಕಂಥ ಒಂದು ಖ್ಯಾತನಾಮವನ್ನು ಹೊಂದಿರತಕ್ಕಂಥ ಸಿದ್ದರಾಮಯ್ಯನವ್ರ ಬಾಯಿಂದ ಈ ಮಾತು ಬರ್ತಾ ಇದ್ದಿರೋದು ಒಂದು ದುರಂತ ನಮ್ಮ ರಾಜ್ಯದ್ದು ಅಂತ. ಅದಕ್ಕಾಗಿ ಅವರು ಈ ಮೊನ್ನಿನ ಬಜೆಟು, ಅವರು ಅಧಿಕಾರ ಆರಂಭ ಆದಾಗ ಏನಪ್ಪ ಅಂದ್ರೆ ಮಾಡಿದ ಬಜೆಟ್ನಲ್ಲಿ ಈ ರೀತಿಯ ಒಂದು ಧೋರಣೆ ವ್ಯಕ್ತಪಡಿಸಿದರು. ಅದು ಒಂದು ಏನಾದರೂ ಬದಲಾವಣೆ ಆಗುತ್ತೇನೋ ಅಂತಕ್ಕಂಥ ಒಂದು ಆಶೆ ಇತ್ತು, ಆದರೆ ಆಶೆ ಈಡೇರಲಿಲ್ಲ. ನಮ್ಮ ಕೊಪ್ಪಳ ಏತ ನೀರಾವರಿಗೆ ಒಂದು ಪೈಸಾನೂ ಏನಪ್ಪ ಅಂದ್ರೆ ಅವ್ರು ಏನಪ್ಪ ಅಂದ್ರೆ ಮೀಸಲಿಡಲಿಲ್ಲ ಅವರು ಈ ಬಜೆಟ್ನಲ್ಲಿ. ಅದರಲ್ಲಿ ನಮ್ಮ ಇನ್ನೂ ಒಂದು ನಮ್ಮ ಪಕ್ಷದ ನಮ್ಮ ಜಿಲ್ಲೆಯ ದುರಂತ ಏನಂತ ಹೇಳಿದ್ರಪ್ಪ ಅಂದ್ರೆ, ಈ ಜಿಲ್ಲೆಯವರೇ ಆಗಿರ್ತಕ್ಕಂಥ ಬಸವರಾಜ ರಾಯರೆಡ್ಡಿಯವರು ಆರ್ಥಿಕ ಸಲಹೆಗಾರರಾಗಿದ್ದಾರೆ. ಅವರಿಗೆ ಆರ್ಥಿಕ ಸಲಹೆಗಾರರು ಆಗಿ ಈ ಯಾವ ಇವರೆಲ್ಲಿ ಆರ್ಥಿಕ ತಜ್ಞರು ಅನ್ನೋದು ಎಲ್ಲಿ ಗೊತ್ತಾಗಿಲ್ಲ ನಮಗಿನ್ನೂ. ಆದರೆ ಅವರು ಅವರಿಗಿಂತ ಇವರೇ ದೊಡ್ಡ ಆರ್ಥಿಕ ತಜ್ಞರು ಅನ್ನೋದು ನಮ್ಗೆ ಗೊತ್ತಾಗಿಲ್ಲ. ಇವರು ಅವರಿಗೆ ಯಾವ ರೀತಿ ಆರ್ಥಿಕ ಒಂದು ಸಲಹೆಗಳು ನೀಡಿದ್ದಾರೆ ಅಂತಕ್ಕಂಥದ್ದು ಏನಪ್ಪ ಅಂದರೆ ಜಿಲ್ಲೆಯ ಜನತೆ ಅರ್ಥ ಮಾಡಿಕೊಳ್ಬೇಕು. ಈ ಜಿಲ್ಲೆಯ ಜನತೆಗೆ ಒಂದು ದ್ರೋಹ ಮಾಡ್ತಕ್ಕಂಥ ಒಂದು ಕೆಲಸಗಳಿಗೆ ಅಡ್ಡಿ ಆತಂಕ ಉಂಟು ಮಾಡ್ತಕ್ಕಂಥ ಒಂದು ಕೆಲಸವನ್ನು ಮಾಡತಕ್ಕಂಥದ್ದು ಈ ರಾಜಕಾರಣಿಗಳ ಒಂದು ಧೋರಣೆ ಸರಿಯಲ್ಲ. ಇವತ್ತು ಅವರು ಈ ಜಿಲ್ಲೆಯ ಜನರ ಒಂದು ಬೆಂಬಲ ಪಡ್ಕೊಂಡು ಏನಪ್ಪ ಅಂತಂದ್ರೆ ಅಧಿಕಾರ ಹಿಡ್ಕೊಂಡಿದ್ದಾರೆ, ಅಧಿಕಾರದಲ್ಲಿ ಏನಪ್ಪ ಅಂದ್ರೆ ಮೆರಿತಾ ಇದ್ದಾರೆ. ಅದರ ಬಗ್ಗೆ ಅವರಿಗೆ ಜ್ಞಾನ ಇರಬೇಕು. ಜಿಲ್ಲೆಯ ಜನರು ಏನಪ್ಪ ಅಂತಂದ್ರೆ ಅದನ್ನು ನೋಡಬೇಕು, ಅವಲೋಕಿಸಬೇಕು ಅಂತ ಹೇಳ್ತಕ್ಕಂಥದ್ದು. ಅದೇ ರೀತಿ ನಮ್ಮ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳು ಶಿವರಾಜ್ ತಂಗಡಗಿಯವರಿದ್ದಾರೆ. ಈ ಸಂದರ್ಭದಲ್ಲಿ ನಾ ಏನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ ಅಂದರೆ, ನಮ್ಮ ಪ್ರಜಾಪ್ರಭು ಈ ಕೃಷ್ಣಾ ಜಲಭಾಗ್ಯ ನಿಗಮದ ಒಂದು ಸಭೆಗಳಲ್ಲಿ ನಮ್ಮ ಕೊಪ್ಪಳ ಏತ ನೀರಾವರಿ ಯೋಜನೆ ಅಜೆಂಡಾ ಬಂದಾಗೆಲ್ಲ ಮುಂದೂಡಿಸಿದ್ರು, ಮುಂದೂಡಲಾಯಿತು ಮುಂದೂಡಲಾಯಿತು ಅಂತೇಳಿ ಸುಮಾರು ನೂರ ಇಪ್ಪತ್ತನೇ ಸಭೆಯವರೆಗೂ ಅಜೆಂಡಾ ಮುಂದೂಡಬೇಕಾಗಿದೆ. ಇದು ಕೃಷ್ಣಾ ಜಲಭಾಗ್ಯ ನಿಗಮದ ಈ ಮಿನಿಟ್ಸ್ ಅಂತ ನಡವಳಿಗಳು, ಸಭೆಯ ನಡವಳಿಗಳು. ಬೇಕಾದ್ರೆ ನೀವು ಅದನ್ನು ಫೋಟೋ ತಗೋರಿ. ಇದು ನಾನು ನೇರವಾಗಿ ಅವರೇ ಮಾಡಿಸಿದಾರಂತ ನಾನು ಆರೋಪ ಮಾಡ್ತಾ ಇಲ್ಲ. ಆದರೆ ಇದಕ್ಕೆ ಯಾರು ಕಾರಣ ಅಂತೇಳಿ ಅವರೇ ಹೇಳಬೇಕು ಅಂತಕ್ಕಂಥದ್ದು. ಯಾಕೆ ಮುಂದೂಡಿಸಲ್ಪಡ್ತದೆ? ಅವರು ಜವಾಬ್ದಾರಿಯುತ ಮಂತ್ರಿಗಳಾಗಿದ್ದರು ಅವರು. ಹಿಂಗೆ ಯಾಕಾಯಿತು?
ಯಾವಾಗ ರೀ?
ಈ ಹಾಂ ಅದಕ್ಕೆ ಮೊದಲು ಅವರು ಮಿನಿಸ್ಟರ್ ಇದ್ದಾಗ,
ಯಾವಾಗ ರೀ? ಹ್ಞೂ
ಸಿದ್ದರಾಮಯ್ಯ ಸರ್ಕಾರ.
ಸಿದ್ದರಾಮಯ್ಯನವರ ಒಂದು ಕ್ಯಾಬಿನೆಟ್ನಲ್ಲಿ ರಾಯರೆಡ್ಡಿ ಅವರು ಮಿನಿಸ್ಟರ್ ಇದ್ದಾಗ ಇದು ಕಂಟಿನ್ಯೂಸ್ ಆಗಿ ಏನಪ್ಪ ಅಂದ್ರೆ ಮುಂದೂಡಲ್ಪಡ್ತಿದ್ದು.
ಹ್ಞೂ ಹ್ಞೂ ಹ್ಞೂ.
ಇದಕ್ಕೂ ಮತ್ತು ನಾವು ಅವರು ಇದು ಹರಿಬ್ರಹ್ಮ ಬಂದರೂ ಸಹಿತ ಇದು ಸಾಧ್ಯ ಆಗಲಾರದ ಯೋಜನೆ ಅಂಥೇಳಿ ಒಂದು ಪ್ರಚಾರ ಮಾಡ್ತಾಯಿದ್ರು, ಅವರು ಹೇಳ್ತಾ ಇದ್ರು. ಅದಕ್ಕೂ ಒಂದು ತಾಳೆ ಹಾಕಿ ನೋಡಿದಾಗ ಇವರೇ ಏನಾದರೂ ಅದು ಕಾರಣ ಅಂತೇಳಿ ನಮಗೊಂದು ಅನುಮಾನ.
ಅನುಮಾನ ಅನುಮಾನ.
ಹಾಗಾಗಿ ಅದಕ್ಕೆ ಸ್ಪಷ್ಟನೆ ನೀಡಬೇಕಾಗಿದ್ದು ಅವ್ರ ಕರ್ತವ್ಯ. ಯಾಕೆ ಮುಂದೂಡಿಸಿದ್ರು? ಕೃಷ್ಣ ಎಡೆಗೆ ಕಾಂಗ್ರೆಸ್ ನಡಿಗೆ ಹೌದಾ? ಕೃಷ್ಣ ಏನಪ್ಪ ಅಂದ್ರೆ ಒಂದು ವಿಚಾರ ಇದೆ. ಹೊರ ಜಿಲ್ಲೆಯಿಂದ ವಲಸೆ ಬಂದಿರತಕ್ಕಂಥವರಿಗೆ ಇಲ್ಲಿ ಮಣೆ ಹಾಕಿ ಏನಪ್ಪ ಅಂದ್ರೆ ಚುನಾವಣೆಯಲ್ಲಿ ಗೆಲ್ಲಿಸಿದ್ದಾರೆ ನಮ್ಮ ಜಿಲ್ಲೆಯ ಜನ. ಅವರಿಗೆ ಒಂದು ಶಾಸಕ ಸ್ಥಾನ ಕೊಡಿಸಿದ್ದಾರೆ, ಮಂತ್ರಿ ಸ್ಥಾನ ಕೊಡಿಸಿದ್ದಾರೆ. ಅದರ ಒಂದು ಋಣವನ್ನು ಅವರು ತೀರಿಸಬೇಕು ಅಂತಕ್ಕಂಥದ್ದು ನಮ್ಮ ಹಕ್ಕೊತ್ತಾಯ. ಅದಕ್ಕೆ ಅವರು ಹೋಗಿ ಇವತ್ತು ಕೊಪ್ಪಳ ಏತ್ ನೀರಾವರಿ ಹೋ ಇದಕ್ಕೇನಪ್ಪ ಅಂತಾರಪ್ಪ ಅಂದ್ರೆ ಬಜೆಟ್ನಲ್ಲಿ ಹಣ ಮೀಸಲು ಇಡಿಸ್ಬೇಕಾಗಿತ್ತು. ಅವರು ಆ ಕೆಲಸ ಮಾಡಿಲ್ಲ, ರಾಯರೆಡ್ಡಿಯವರು ಆ ಕೆಲಸ ಮಾಡಿಲ್ಲ. ಹಾಗಾಗಿ ನಮಗೆ ಬಹಳ ಆಘಾತ ಆಗಿದೆ. ಈ ಒಂದು ಹಿನ್ನೆಲೆಯಲ್ಲಿ ಶಿವರಾಜ್ ತಂಗಡಿಗೆಯವರ ಒಂದು ಕಚೇರಿಗೆ ಹೋಗಿ ನಾವು ಹಕ್ಕೊತ್ತಾಯದ ಪತ್ರವನ್ನು ಕೊಡ್ತಾ ಇದ್ದೀವಿ. ಅವರಿಗೆ ನಾನು ಮೊನ್ನೆ ಮಾತಾಡಿದೆ ಫೋನ್ನಲ್ಲಿ, ಬರ್ತಾ ಇದ್ದೀವಿ ಅಂತೇಳಿ. ಆಯಿತು ಬನ್ನಿ, ನಾನು ಬ್ಯುಸಿ ಇರ್ತೇನೆ, ಬಂದರೆ ಇದ್ದರೆ ನಾನು ಇಸ್ಕೊಳ್ತೇನೆ, ಇಲ್ಲದೆ ಇದ್ದರೆ ಏನಪ್ಪ ಅಂತಂದ್ರೆ ನಮ್ಮ ತಹಶೀಲ್ದಾರ್ಗೆ ಹೇಳಿರ್ತೇನೆ ಅಂತ ಹೇಳಿದ್ರು. ನಾನು ಅವ್ರಿಗೆ ಉತ್ತರ ಕೊಟ್ಟೆ. ಅದು ಅವಾಗ ತಹಶೀಲ್ದಾರ್ ಇದ್ದರಪ್ಪ ಅಂದ್ರೆ ಬಂದಿದ್ದರೆ ಒಳ್ಳೆಯದು, ನೀವು ಇಲ್ಲದೇ ಇದ್ದರೆ ಇನ್ನೂ ಹೆಚ್ಚು ಒಳ್ಳೆಯದು ಅಂತ ಹೇಳಿದ್ರು. ನಮಗೊಂದು ಅವಕಾಶ ಸಿಗುತ್ತೆ ಮಾತಾಡಲಿಕ್ಕೆ ಅಂತ ಹೇಳಿದ್ರು. ಏ ಇಲ್ಲ ಇಲ್ಲ, ನಾನು ನೂರು ಪರ್ಸೆಂಟ್ ಇರ್ತೀನಿ ಅಂತ ಹೇಳಿದ್ರು. ಹಂಡ್ರೆಡ್ ಪರ್ಸೆಂಟ್ ನಾನೇ ಇರ್ತೀನಿ ಅಂತ ಹೇಳಿದ್ರು. ನೀವು ಇಲ್ಲದೇ ಇದ್ರೂ ಒಳ್ಳೇದು ಅಂತ ಹೇಳ್ಬಿಟ್ಟೆ ಅವ್ರಿಗೆ. ನಾವು ಬರ್ತಾ ಇದ್ದೀವಿ ಅನ್ನೋದು ನಿಮಗೆ ಮೆಸೇಜ್ ಕೊಡಬೇಕಾಗಿತ್ತು, ಕೊಟ್ಟು ಅಂತೇಳಿ. ಹಾಗಾಗಿ ಇವತ್ತು ಈ ಹಿಂದೆ ಅವರು ರಾಯರೆಡ್ಡಿ ಅವರು ಮಿನಿಸ್ಟರ್ ಆಗಿದ್ದರು.